ಎಲ್ರಿಗೂ ನಮಸ್ಕಾರ. ಈ ದಿನ ನನ್ನ ಮಗ ಚಿಕನ್ ಚಾಪ್ಸ್ ಮಾಡ್ತಿರುವಂಥದ್ದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಚಿಕನ್ ಚಾಪ್ಸ್ಗೆ ಬೇಕಾಗುವಂಥ ವಸ್ತುಗಳು: ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಚಕ್ಕೆ, ಲವಂಗ. ಇಷ್ಟನ್ನು ನಾವು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಹಾಕ್ತಾಯಿದ್ದಾನೆ ಈಗ ಪೇಸ್ಟ್ ಮಾಡೋದಕ್ಕೆ ಜಾರಿಗೆ. ಪೆಪ್ಪರ್ ಕೂಡ ಹಾಕಬೇಕು, ಕಾಳುಮೆಣಸು. ನನ್ನ ಹತ್ರ ತಿಳ್ಕೊಂಡು ಅವನೇ ಮಾಡ್ತಿರುವಂಥದ್ದು ತುಂಬ ದಿನಗಳ ನಂತರ. ಎಲ್ಲ ಹಾಕೊಂಡ, ಕೊತ್ತಂಬರಿ ಸೊಪ್ಪು ಒಂದು ಬಿಟ್ಟು ಉಳಿದಿದ್ದೆಲ್ಲ ಹಾಕೊಂಡ. ಬೇಕಂದರೆ ನೀವು ಪುದೀನ ಸೊಪ್ಪು ಕೂಡ ಹಾಕ್ಬೋದು. ಈಗೆಲ್ಲ ಅದು ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದಾನೆ. ಬೇಕಂದರೆ ಸ್ವಲ್ಪ ನೀರು ಕೂಡ ಹಾಕ್ಬೋದು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಪೇಸ್ಟ್ ಮಾಡ್ತಾಯಿದ್ದಾನೆ. ಪೇಸ್ಟ್ ಆಯಿತು. ಈಗ ಒಂದು ಬೇಸನ್ ಇಟ್ಟಿದ್ದಾನೆ. ಬೇಸನ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾನೆ ಕಾಯಿಸ್ಬಿಟ್ಟು. ಕಾದ ಬೇಸನ್ಗೆ ಎಣ್ಣೆ ಹಾಕ್ತಾಯಿದ್ದಾನೆ. ಇದಕ್ಕೆ ಚೆನ್ನಾಗಿ ತೊಳೆದಿರುವಂಥ ಚಿಕನ್ ಪೀಸ್ಗಳನ್ನ ಹಾಕ್ತಾಯಿದ್ದಾನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕಿದ್ದು. ಪ್ರಾರಂಭದಲ್ಲಿ ಸ್ವಲ್ಪ ಪಾತ್ರೆ ಗಂಟ್ಕೊಳ್ಳುತ್ತೆ, ಆಮೇಲೆ ಏನಾಗಲ್ಲ, ಎಲ್ಲ ಬಿಡುತ್ತೆ. ಚೆನ್ನಾಗಿ ಏನಾದ್ರು ಬ್ಯಾಲೆನ್ಸ್ಗೆ ಬಟ್ಟೆ ಅಥವಾ ಇಕ್ಲದಿಂದ ಹಾಕೊಂಡು ಇಟ್ಕೊಬೇಕು. ಮಿಕ್ಸ್ ಮಾಡ್ತಾಯಿದ್ದಾನೆ. ಚೆನ್ನಾಗಿ ಹುರಿಬೇಕಿದು, ಹಸಿ ವಾಸನೆ ಹೋಗೋ ತನಕ ಘಮ್ ಅನ್ನೋ ರೀತಿ ಹುರಿಬೇಕು. ಹುರಿದಾದ್ಮೇಲೆ ಇದಕ್ಕೆ ಒಂದು 5-10 ನಿಮಿಷ ಹುರಿದಾದ್ಮೇಲೆ ಇದಕ್ಕೆ ಅರ್ಶಿನದ ಪುಡಿ, ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು ಹುರಿಬೇಕು. ಅರ್ಶಿನದ ಪುಡಿ, ಉಪ್ಪಿನ ಪುಡಿ ಹಾಕೋ ಕಾರಣ ಏನಪ್ಪ ಅಂದರೆ, ಮಾಂಸದಲ್ಲಿ ಯಾವ್ದಾದ್ರು ಬ್ಯಾಕ್ಟೀರಿಯಾಗಳಿದ್ರೆ ಹೋಗಲಿ ಅಂತ. ಕೊನೆಗೆ ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣ್ಸಿಕಾಯಿ ಪುಡಿನ ಹಾಕ್ತಾಯಿದ್ದಾನೆ.
ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು 5 ನಿಮಿಷ ಇದರಲ್ಲಿ ಅರಿಶಿನ, ಮತ್ತು ಉಪ್ಪು, ಮೆಣಸಿನ ಪುಡಿ, ಮೆಣಸಿನ್ಕಾಯಿ ಪುಡಿನಲ್ಲಿ ಚೆನ್ನಾಗಿ ಹೊಂದಾಣಿಕೆ ಆಗೋ ರೀತಿ ಚೆನ್ನಾಗಿ ಹುರಿಬೇಕು. ನೀರಿನಂಶ ಕೂಡ ಕಡಿಮೆ ಆಗಬೇಕು ಆ ರೀತಿ. ಹುರಿದಾದ್ಮೇಲೆ ಈಗಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರುವಂಥ ಮಸಾಲೆನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಒಂದು 10ರಿಂದ 15 ನಿಮಿಷ ನಿಮಗೆ ಎಷ್ಟು ಬೇಯಿಸಬೇಕು ಅನಿಸುತ್ತೋ ಅಷ್ಟು ಪ್ರಮಾಣ ಚೆನ್ನಾಗಿ ಬೇಯೋ ರೀತಿಯಲ್ಲಿ ಒಂದು ಸಮತಟ್ಟಾದಂಥ ಪ್ಲೇಟನ್ನು ಹಾಕಿ, ಜಾರನ್ನ ತೊಳೆದಿರುವಂಥ ಸ್ವಲ್ಪ ನೀರನ್ನ ಹಾಕಿ ಮುಚ್ಚಿಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ನೀರು ಥರ ಐತೆ ಈಗ ಇದು. ಇದು ಬೆಂದ ಮೇಲೆ ಯಾವ ರೀತಿ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ರುಚಿಗೆ ಎಷ್ಟು ಬೇಕು ಉಪ್ಪನ್ನ ಕೊನೆಯದಾಗ ಹಾಕೊಬೇಕು. ಮೇಲ್ಗಡೆ ನೀವು ಬೇಕಾದರೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಕಟ್ ಮಾಡಿ ಸಣ್ಣ ಕುತ್ತರಿಸಿ ಹಾಕ್ಬೋದು. ನಾನಿಲ್ಲಿ ಸಿಗಲಿಲ್ಲ, ನಂದು ಖಾಲಿಯಾಗಿತ್ತು, ಹಂಗಾಗಿ ಹಾಕಲಿಲ್ಲ. ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಈಗ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ನಿಮ್ಗೆ ಗೊತ್ತಾಗ್ತಿರಬೇಕು ಕಲರ್ ಹೇಗೆ ಬಂದಿದೆ ಅಂತ. ಎಣ್ಣೆ ಕೂಡ ಬಿಟ್ಕೊಂಡಿದೆ ಚಿಕನಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಅನ್ನದ ಜೊತೆ, ಚಪಾತಿ ಜೊತೆ, ರೋಟಿ ಜೊತೆ ನೀವು ತಿನ್ಬೋದು. ಸೊ ಇದು ನನ್ನ ಮಗ ನನಗೆ ಹುಷಾರಿಲ್ಲದೆ ಇದ್ದಾಗ ಮಾಡಿಕೊಟ್ಟಿದ್ದು. ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು.